ಲಕ್ಷ ರೂಪಾಯಿ ಪರಿಹಾರವನ್ನು ಕೂಡ ಅವರಿಗೆ ನೀಡಲಾಗಿದೆ. ಸಾರ್ವಜನಿಕ ಕ್ಷೇತ್ರದಲ್ಲಿ ಬಹಳ ವಿಶಿಷ್ಟವಾದಂತಹ ಪ್ರಾಮಾಣಿಕತೆಯನ್ನ ಮೆರೆದಂತಹ ಪ್ರಜ್ವಲ್ ರೀತಿ, ಕಸ್ತೂರವ್ವ ಬಸವರಾಜ್ ರೀತಿ, ಶ್ರೀಮತಿ ಗಿರಿಜವ್ವ ಬಾಗ್ಲಿ ಅವರಿಗೆ ಈ ಸಂದರ್ಭದಲ್ಲಿ ಜಿಲ್ಲಾಡಳಿತದ ಪರವಾಗಿ ಬಹಳ ವಿಶೇಷವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಇದು ಕೂಡ ಬಹಳ ಉತ್ಕೃಷ್ಟ ಕಾರ್ಯ ನಮ್ಮ Lakkundi ಕಾರ್ಯದಲ್ಲಿ ನೆರವೇರ್ತಾ ಇದೆ. ನಮ್ಮ ಜಿಲ್ಲಾ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದ ಸಿದ್ದು ಪಾಟೀಲ್, Lakkundi ಪ್ರಾಧಿಕಾರದ ಮುಖ್ಯಸ್ಥರಾದ ಡಾಕ್ಟರ್ ಶರಣು ಗೋಗೇರಿ ಸರ್ ಅವರ ನಾಯಕತ್ವದಲ್ಲಿ ಅನೇಕ ಜಿಲ್ಲಾಡಳಿತದ
ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಇದೀಗ ಗೌರವಪೂರ್ವಕವಾಗಿ ಸನ್ಮಾನವನ್ನು ನೆರವೇರಿಸ್ತಾ ಇದ್ದಾರೆ.
ಈ ಒಂದು ಕುಟುಂಬಕ್ಕೆ ಸರ್ಕಾರದಿಂದ 30 ಮತ್ತು 40 ಅಳತೆಯ ನಿವೇಶನವನ್ನ ನೀಡಿದ್ದಾರೆ. ಅಷ್ಟೇ ಅಲ್ಲದೆ ತಾಯಿಗೆ ಒಂದು ಉದ್ಯೋಗವನ್ನ ಕೊಡಲು ಕೂಡ ಈಗಾಗಲೇ ಸರ್ಕಾರ ಆದೇಶ ಪತ್ರವನ್ನು ನೀಡ್ತಾ ಇದೆ. ಹಾಗೆ ಇವರ ಮನೆ ಕಟ್ಟಲಿಕ್ಕೆ 5 ಲಕ್ಷ ರೂಪಾಯಿ ಸರ್ಕಾರದಿಂದ ಸಲ್ಲಿಸೋಣ ಬಂಧುಗಳೇ.
ಬಂಧುಗಳೇ, ತಮ್ಮೆಲ್ಲರ ಜೋರಾದ ಚಪ್ಪಾಳೆ. ಸಾರ್ವಜನಿಕ ವಲಯದಲ್ಲಿ honesty is the best policy ಎಂಬಂತೆ ತಮ್ಮ ಪ್ರಾಮಾಣಿಕತೆಯನ್ನ ಮೆರೆದಂತಹ ಪ್ರಜ್ವಲ್ ರೀತಿ, ಕಸ್ತೂರವ್ವ ರೀತಿ ಮತ್ತು ಶ್ರೀಮತಿ ಗಿರಿಜವ್ವ ಬಾಗ್ಲಿ ಅವರಿಗೆ ವಿಶೇಷ ಅಭಿನಂದನೆಗಳನ್ನು ನಮ್ಮ ಜಿಲ್ಲಾಡಳಿತದ ಪರವಾಗಿ, ಸಾರ್ವಜನಿಕರ ಪರವಾಗಿ ಸಲ್ಲಿಸ್ತಾ ಇದ್ದೀವಿ.
ಪ್ರಜ್ವಲ್, ನಿನಗೆ ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ನಿಮ್ಮ ಪಂಚಾಯಿತಿ ಇವೆಲ್ಲ ಸೇರಿ ನಿನಗೆ 30-40 ಅಳತೆಯ ಒಂದು ನಿವೇಶನವನ್ನು ಈ ಸಂದರ್ಭದಲ್ಲಿ ಕೊಡ ಮಾಡ್ತಾ ಇದ್ದೀವಿ. ಇದು ನಿವೇಶನದ ಅಮ್ಮ ಹಿಡ್ಕೋಬೇಡ. ನಿನ್ನ ಮಧ್ಯಕ್ಕೆ ಬಂದು ಭೇಟಿಯಾದಾಗ ಅವತ್ತು ಹೇಳಿದ್ವಿ, ನಮ್ಮ ಸರ್ಕಾರ ನಿನಗೆ ಮನೆ ಕಟ್ಕೊಳ್ಳೋದಕ್ಕೂ ಸಹಾಯ ಮಾಡ್ತದೆ ಅಂತೇಳಿ. ಅದರಂತೆ ನಾನು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿದೆ, ನಿಮ್ಮ ಶಾಸಕರಾದ ಸಿ.ಸಿ. ಪಾಟೀಲ್ರ ಹತ್ರ ಮಾತಾಡಿದೆ, ನಮ್ಮ Lakkundi ಪ್ರಾಧಿಕಾರದ ಸದಸ್ಯರಾದ ಸಿದ್ದು ಪಾಟೀಲ್ರ ಹತ್ರ ಮಾತಾಡಿದೆ. ನಿನಗೆ ಸರ್ಕಾರ 5 ಲಕ್ಷ ರೂಪಾಯಿ ಮನೆ ಕಟ್ಟೋದಕ್ಕೆ ಈ ಹಣವನ್ನು ಮಂಜೂರಿ ಮಾಡ್ತಾ ಇದ್ದೀವಿ. ನಾವು ಅವತ್ತು ಬಂದಾಗ ನಿಮ್ಮ ಊರವರೆಲ್ಲರೂ ನೀವು ಕೆಲಸ ಕೊಡಬೇಕು, ಆ ಹುಡುಗರು ಸಣ್ಣವಾದನ ಸಾಲಿ ಕಲೀಲಿ, ಕಸ್ತೂರಮ್ಮಗರ ಕೆಲಸ ಕೊಡಬೇಕು ಅಂದರು. ತಾತ್ಪೂರ್ತಿಕವಾಗಿ ಸರ್ಕಾರ ಏನು ಸದ್ಯ ಸಾಧ್ಯದೆ ಗುತ್ತಿಗೆ ವ್ಯವಸ್ಥೆಯೊಳಗೆ ನಿನಗೆ ಒಂದು ಉದ್ಯೋಗವನ್ನು ಸಹಿತ ಕೊಡ್ತಾ ಇದ್ದೀವಿ. ಆ ಉದ್ಯೋಗದ ಪತ್ರ ಇದೆ. ನಿಮ್ಮ ಪ್ರಾಮಾಣಿಕತನವನ್ನು ಸರ್ಕಾರ ಮೆಚ್ಚಿದೆ, ಜನ ಮೆಚ್ಚಿದ್ದಾರೆ. ನಿಮಗೆ ದೇವರೆಲ್ಲ ಒಳ್ಳೇದು ಮಾಡಲಿ.
ಬಂಧುಗಳೇ, ಇನ್ನೊಂದು ಬಾರಿ ರೀತಿ ಕುಟುಂಬಕ್ಕೆ ಜೋರಾದ ಚಪ್ಪಾಳೆ ತಟ್ಟುವ ಮುಖಾಂತರ ನಾವೆಲ್ಲರೂ ಅಭಿನಂದನೆ ಸಲ್ಲಿಸೋಣ ಈ ಕುಟುಂಬದ.